ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ದಿನ ನಾನು ನಿಮ್ಗೆ ಸಬ್ಸಿಡಿ ಸಾಲ ಸೌಲಭ್ಯಗಳಿಗೆ ಬ್ಯಾಂಕ್ ಮತ್ತು ಸರ್ಕಾರ ಕೇಳಂತ ದಾಖಲೆಗಳು ಯಾವ್ದು, ಡಾಕ್ಯುಮೆಂಟ್ಸ್ ಯಾವ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ತುಂಬಾ ಜನ ಹೇಳ್ತಾರೆ, ನಾವು ಸಬ್ಸಿಡಿ ಸಾಲಕ್ಕೆ ಪ್ರಯತ್ನ ಪಟ್ರೆ ಬ್ಯಾಂಕ್ ಕೇಳೋ ದಾಖಲೆಗಳನ್ನ ನಾವು ಕೊಡಕ್ಕಾಗಲ್ಲ ಅಂತ ಹೇಳಿ. ಸೊ ಅವ್ರು ಕೇಳೋ ದಾಖಲೆಗಳು ಯಾವ್ದ್ಯಾವ್ದು, ನೀವು ನಿಮ್ಮ ಬಳಿ ಆ ದಾಖಲೆಗಳು ಇದಾವ ಇಲ್ಲ ಅನ್ನೋದು ಈ ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋನ ಪೂರ್ತಿ ನೋಡಿದ್ರೆ ನಿಮ್ಮ ಹತ್ರ ಯಾವ್ಯಾವ ಡಾಕ್ಯುಮೆಂಟ್ಸ್ ಇದೆ ಅನ್ನೋದು ಗೊತ್ತಾಗುತ್ತೆ, ಅಥವಾ ನೀವು ಯಾವ್ಯಾವ ಡಾಕ್ಯುಮೆಂಟ್ಸ್ ಅನ್ನ ಸಿದ್ಧಪಡಿಸಿ ಬ್ಯಾಂಕ್ ಮತ್ತು ಸರ್ಕಾರಕ್ಕೆ ಕೊಡ್ಬೋದು ಅಂತ ಗೊತ್ತಾಗುತ್ತೆ. ಹಾಗಾಗಿ ಈ ಎಲ್ಲಾ ದಾಖಲೆಗಳು ಬಹುತೇಕ ಎಲ್ಲರ ಹತ್ರನೂ ಕೂಡ ಇದಾವೆ ಅಂತ ನಾನು ಭಾವಿಸಿದ್ದೀನಿ. ಸೊ ಆ ತರ ದಾಖಲೆಗಳಿಲ್ಲ ಅಂದ್ರೆ ಸಿದ್ಧಪಡಿಸ್ಕೊಳ್ಳಿ. ಈ ವಿಡಿಯೋನ ಖಂಡಿತ ಮಿಸ್ ಮಾಡ್ಬೇಡಿ. ಇದನ್ನ ಮಿಸ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಸಿಗಂತ ಒಂದ್ ದೊಡ್ಡ ಅವಕಾಶನ ಮಿಸ್ ಮಾಡ್ಕೊಂಡಾಗುತ್ತೆ. ಹಾಗಾಗಿ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕ್ಷಣನೇ ಸಬ್ಸ್ಕ್ರೈಬ್ ಆಗಿ. ಇದು ಮನರಂಜನಾ ವಾಹಿನಿ ಅಲ್ಲ, ಇದು ಒಂದು ಬದುಕು ಬದಲಾಯಿಸ್ತಕ್ಕಂತಹ ಒಂದು ವಾಹಿನಿ. ಈ ದಿನ ನಾವು ವಿಶೇಷವಾಗಿ P M E G P, Prime Minister Employment Generation Programme ಇದೆಯಲ್ಲ, ಈ ಒಂದು ಯೋಜನೆಯ ಅಡಿಯಲ್ಲಿ ನಾವು ಸಬ್ಸಿಡಿ ಸಾಲ ಸೌಲಭ್ಯಗಳನ್ನ ಪಡಿಬೇಕು ಅಂತಂದ್ರೆ ಅರ್ಜಿಯನ್ನ ಸಲ್ಲಿಸಬೇಕು, ದಾಖಲೆಗಳನ್ನು ಕೊಡಬೇಕು. ಸೊ ಈ ಒಂದು ದಾಖಲೆಗಳು ಇದಾವಲ್ಲ, ಸೊ ಯಾವೆಲ್ಲ ದಾಖಲೆಗಳನ್ನು ನಾವು ಅರ್ಜಿ ಸಲ್ಲಿಸಬೇಕಾದ್ರೆ ಇಟ್ಕೋಬೇಕಾಗುತ್ತೆ, ಸಿದ್ಧಪಡಿಸ್ಕೊಳ್ಬೇಕಾಗುತ್ತೆ ಅನ್ನುವ ಒಂದು ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡೋ ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಏನ್ ಕೇಳುತ್ತೆ ಸರ್ಕಾರ, ನೀವು ಯಾರು, who are you, ನಿಮ್ಮ ಒಂದು ಐಡೆಂಟಿಫಿಕೇಶನ್, ಪರ್ಸನಲ್ ಡಾಕ್ಯುಮೆಂಟ್ಸ್, ನೀವು ಯಾರು, ಸೊ ಯಾರು ಅನ್ನೋದನ್ನ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಅದಕ್ಕೆ ದಾಖಲಾತಿಗಳನ್ನು ಕೊಡ್ಬೇಕು. ಸರ್ಕಾರ ನಮ್ಮ ಬಳಿ ಏನ್ ಕೇಳುತ್ತೆ? ಕೇವಲ ಜೆರಾಕ್ಸ್ ಹಾಳೆಗಳನ್ನು ಮಾತ್ರ ಕೇಳುತ್ತೆ. ನಮ್ಮ ಹತ್ರ ಅವರು ಹಣ ಕೇಳಲ್ಲ, ಪ್ರಾಪರ್ಟಿ ಕೇಳಲ್ಲ, ಕೇವಲ ಜೆರಾಕ್ಸ್ ಹಾಳೆಗಳನ್ನು ಮಾತ್ರ ಕೇಳ್ತಾರೆ. ಆ ಜೆರಾಕ್ಸ್ ಹಾಳೆಗಳು ಯಾವ್ದು ಅನ್ನೋದ್ರ ಬಗ್ಗೆ ನೀವು ಈಗ ತಿಳ್ಕೊಳ್ಳಿ. ವಿಶೇಷವಾಗಿ ಪರ್ಸನಲ್ ಡಾಕ್ಯುಮೆಂಟ್ಸ್. ಯಾವ್ದು personal documents? Aadhaar card. So Aadhaar card ಅನ್ನ ಐಡೆಂಟಿಫಿಕೇಶನ್ ಅಂದ್ರೆ ಒಬ್ಬ ಮನುಷ್ಯನ ಐಡೆಂಟಿಫಿಕೇಶನ್, ಆತ ಈ ದೇಶದ ಪ್ರಜೆ ಅನ್ನೋದ್ರ ಬಗ್ಗೆ, ಅಥವಾ ಆತನ ವಿಳಾಸ ಯಾವುದು, ಅವನ ಹೆಸರು ಏನು, ಅವನ ಫೋನ್ ನಂಬರ್ ಏನು, ಅವನ ಡೇಟ್ ಆಫ್ ಬರ್ತ್ ಏನು, ಸೊ ಈ ತರದ ಒಂದು ಬೇಸಿಕ್ ಇನ್ಫಾರ್ಮೇಶನ್ಗೋಸ್ಕರ ಆಧಾರ್ ಕಾರ್ಡ್ ಅನ್ನ ಸರ್ಕಾರ ಮತ್ತು ಬ್ಯಾಂಕ್ ಕೇಳುತ್ತೆ. ಅದಾದ ನಂತರ ನಿಮ್ಗೆ ವಿಶೇಷವಾಗಿ PAN card. So PAN card ಅಂತೂ ಎಲ್ಲರಿಗೂ ಗೊತ್ತಿದೆ, ಪರ್ಮನೆಂಟ್ ಅಕೌಂಟ್ ನಂಬರ್. ಯಾರ್ಯಾರು ಬ್ಯಾಂಕಲ್ಲಿ ವಹಿವಾಟು ಮಾಡ್ತೀರಾ, ಈ ದೇಶದ ಪ್ರತಿ ಒಬ್ರು ಕೂಡ ಬ್ಯಾಂಕಲ್ಲಿ ವಹಿವಾಟ ಮಾಡೋಂಥವ್ರು ಪ್ಯಾನ್ ಕಾರ್ಡ್ ಅನ್ನ ಬಳಸ್ತಾ ಇದ್ದಾರೆ, ಬಳಸಲೇಬೇಕು. Mandatory for financial transactions. So ಈ ಒಂದು ಪ್ಯಾನ್ ಕಾರ್ಡ್ ಅನ್ನ ನೀವು ಸಿದ್ಧಪಡಿಸಿ ಇಟ್ಕೋಬೇಕಾಗತ್ತೆ. ಅದರ ಜೊತೆಗೆ ಒಂದಷ್ಟು ಅಡಿಷನಲ್ ಐಡೆಂಟಿಫಿಕೇಶನ್ ಪ್ರೂಫ್ಸ್ ಯಾವುದು? Voter I D, voter I D ಅಥವಾ ಪಾಸ್ಪೋರ್ಟ್ ಅಥವಾ ಡ್ರೈವಿಂಗ್ ಲೈಸೆನ್ಸ್. ಸೊ ಪಾಸ್ಪೋರ್ಟ್ ಕಡ್ಡಾಯ ಅಲ್ಲ, ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯ ಅಲ್ಲ. ಸೊ ವೋಟರ್ I D ಅಂತೂ ಸಹಜವಾಗಿ ಎಲ್ಲರ ಬಳಿ ಇರ್ತದೆ. ಅದಾದ ನಂತರ ನೀವು ಏನಾದ್ರೂ ರಿಸರ್ವೇಶನ್ ಅನ್ನ ಕ್ಲೈಮ್ ಮಾಡ್ತೀರಾ ಅನ್ನೋದಾದ್ರೆ, ನೀವು ಯಾವ್ದಾದ್ರು ಮೀಸಲಾತಿ ಸೌಲಭ್ಯದಡಿ ಒಂದಷ್ಟು ಹೆಚ್ಚು ಬೆನಿಫಿಟ್ಸ್ ಅನ್ನ, ಸಬ್ಸಿಡಿನ ತಗೊಳ್ತೀರಾ ಅನ್ನೋದಾದ್ರೆ, ನೀವು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಕೊಡ್ಬೇಕಾಗತ್ತೆ. S C, S T, O B C, ಮೈನಾರಿಟಿಯವರು ನಿಮ್ಮ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಸರ್ಕಾರ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ನೀವು ವಿಶೇಷ ಸೌಲಭ್ಯವನ್ನ, ವಿಶೇಷ ಸಬ್ಸಿಡಿಯನ್ನ, ಹೆಚ್ಚುವರಿ ಸಬ್ಸಿಡಿಯನ್ನ ಪಡೆಯುವ ಉದ್ದೇಶಕ್ಕೋಸ್ಕರ ನೀವು ತಗೋಬೇಕಾಗುತ್ತೆ, ನೀಡಬೇಕಾಗುತ್ತೆ. ಜನರಲ್ನವ್ರಿಗೆ ಇದ್ಯಾವುದು ಕೂಡ ಅವಶ್ಯಕತೆ ಬೀಳಲ್ಲ. ಅದಾದ ನಂತರ ತುಂಬಾ ಜನಕ್ಕೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾ? ನೋ, ಆ ಥರದ್ದೇನು ಅವಶ್ಯಕತೆ ಇಲ್ಲ. ಆದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ನೀವು ರಿಸರ್ವೇಶನ್ ಕ್ಲೈಮ್ ಮಾಡ್ತೀರಾ ಅಂದ್ರೆ ಖಂಡಿತವಾಗ್ಲೂ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದಾದ ನಂತರ ration card. So ration card ಕೂಡ ನಿಮಗೊಂದು ಅಡ್ರೆಸ್ ಪ್ರೂಫ್ ಆಗಿ ಮತ್ತೆ ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇದ್ದಾರೆ ಡಿಪೆಂಡೆಂಟ್ಸ್ ಅನ್ನೋದನ್ನ ನೋಡೋದಕ್ಕೋಸ್ಕರ ಸರ್ಕಾರ ಅದನ್ನ ಕೇಳುತ್ತೆ. ಬಟ್ ನಿಮ್ಮ ಹತ್ರ ರೇಷನ್ ಕಾರ್ಡೇ ಇಲ್ಲ ಅಂದ್ರೆ ಆ ಏನು ಆ ತರದೇನು ಗಂಭೀರ ಸಮಸ್ಯೆ ಏನಾಗಲ್ಲ. ಇದ್ರೆ ನೀವು ಹಾಕ್ಬೋದು. ಈಗ ರೇಷನ್ ಕಾರ್ಡ್ ಇಲ್ದವರು ಕೂಡ ತುಂಬಾ ಜನ ಇದ್ದಾರೆ. So B P L card ಅಷ್ಟೇ ಹಾಕ್ಬೋದಾ ಅಥವಾ ಎ ಪಿ ಎಲ್ ಕಾರ್ಡ್ ಅಷ್ಟೇ ಹಾಕ್ಬೋದಾ? ನೋ, ಎ ಪಿ ಎಲ್ ಆದ್ರೂ ನೀವು ಅಪ್ಲೈ ಮಾಡ್ಬೋದು, ಬಿ ಪಿ ಎಲ್ ಆದ್ರೂ ಅಪ್ಲೈ ಮಾಡ್ಬೋದು, ಅಥವಾ ಎರಡೂ ಕಾ ರೇಷನ್ ಕಾರ್ಡ್ ಇಲ್ಲ ಅಂದ್ರೂ ಕೂಡ ಏನ್ ತೊಂದರೆ ಇಲ್ಲ, ಇದ್ರೆ ನೀವು ಹಾಕ್ಬೋದು. ಇಷ್ಟು ಪರ್ಸನಲ್ ಡಾಕ್ಯುಮೆಂಟ್ಸ್ ಗಳನ್ನ ಬೇಸಿಕ್ ಆಗಿ ಮೂಲಭೂತವಾಗಿ ಸರ್ಕಾರ ಕೇಳ್ತದೆ. ಅದ್ರ ಜೊತೆಗೆ ಬಿಸ್ನೆಸ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಅಂತ ಏನ್ ಕರಿತೀವಿ ನಾವು, ಈಗ ವ್ಯಾಪಾರ ಮಾಡ್ತಾ ಇದೀವಿ ಅಂದ್ರೆ ವ್ಯಾಪಾರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ದಾಖಲೆಗಳು ಏನು ವಿಶೇಷವಾಗಿ ಇಂಪಾರ್ಟೆಂಟ್ ಆಗಿ ಏನು ಅಂದ್ರೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್. ಆ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ಏನಿರುತ್ತೆ? Detail business plan, financial estimates and viability report. So ಏನು project report, D P R, ಯೋಜನಾ ವರದಿ ಅಂತ ಏನ್ ಕೇಳ್ತಾರೆ. ಸೊ ಅದರಲ್ಲಿ ಏನಿರುತ್ತೆ ಅಂದ್ರೆ ಒಂದು ಕಂಪ್ಲೀಟ್ ಬಿಸ್ನೆಸ್ ಪ್ಲಾನ್. ಸೊ ನಾವ್ ಏನ್ ಮಾಡ್ತಾ ಇದೀವಿ, ಉದಾಹರಣೆಗೆ ನಾವು ಒಂದು ಕಾರ್ ಅಂತ ತರ್ತಾ ಇದೀವಿ ಟೂರಿಸ್ಟ್ ಟ್ಯಾಕ್ಸಿ ಓಡಿಸೋದಕ್ಕೆ. ಸೊ ಅದ್ರ ಪ್ಲಾನ್ ಏನು, ನೀವ್ ಹೇಗೆ ಟ್ಯಾಕ್ಸಿ ಓಡಿಸ್ತೀರಾ, ಎಲ್ಲಿಗೆ ಓಡಿಸ್ತೀರಾ? ನೀವೊಂದು ಒಂದು ಏರಿಯಾದಲ್ಲಿ ಒಂದು ಹತ್ತು ಲಕ್ಷ ಕೊಟ್ಟು ಕಾರನ್ನು ತರ್ತಾ ಇದ್ದೀರಾ ಅಂತಂದ್ರೆ ನೀವು ಎಷ್ಟು ದುಡಿತೀರಾ? ನಿಮ್ ಭಾಗದಲ್ಲಿ ಎಷ್ಟು ಜನ ಟೂರಿಸ್ಟ್ ಬರ್ಬೋದು? ನಿಮ್ಮೂರಿಂದ ಎಷ್ಟು ಜನ ನಿಮ್ಮ ಬಾಡಿಗೆ ವಾಹನವನ್ನ ಬಳಸ್ಬೋದು? ಅವ್ರು ಎಷ್ಟು ಅದ್ ನೀವು ಟ್ರಿಪ್ಗಳನ್ನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನಾವು ಬಿಸ್ನೆಸ್ ಪ್ಲಾನ್ ಅಲ್ಲಿ ಕೊಡ್ತಾ ಹೋಗ್ತೀವಿ. ಅದರಿಂದ ನೀವು ಏನೇನು ಪಾಸಿಟಿವ್ ಇರಂತ ಅಂಶಗಳನ್ನ ನಾವು ಅಲ್ಲಿ ಹೇಳ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಫೈನಾನ್ಷಿಯಲ್ ಎಸ್ಟಿಮೇಟ್ಸ್ ಅಂದ್ರೆ ನಾವು ಒಂದು ಹತ್ತು ಲಕ್ಷದ ಕಾರನ್ನು ತರ್ತಾ ಇದೀವಿ ಅಂತಂದ್ರೆ ಆ ಹತ್ತು ಲಕ್ಷದ ಕಾರಲ್ಲಿ ನಾವು ಪ್ರತಿನಿತ್ಯ ಎಷ್ಟು ದುಡಿಮೆ ಮಾಡ್ತೀವಿ, ದುಡಿಮೆ ಎಷ್ಟು ಮಾಡ್ತೀವಿ, ಆ ದುಡಿಮೆಯಲ್ಲಿ ಅದಕ್ಕೆ ಖರ್ಚು ಪೆಟ್ರೋಲಿಗೆ ಎಷ್ಟು ತೆಗಿತೀವಿ, ಇನ್ಶೂರೆನ್ಸಿಗೆ ಎಷ್ಟು ತೆಗಿತೀವಿ, ರಿಪೇರಿಗೆ ಎಷ್ಟು ತೆಗಿತೀವಿ ಅಲ್ವಾ, ಅದಾದ ನಂತರ ಡ್ರೈವರಿಗೆ ಎಷ್ಟು ತೆಗಿತೀವಿ, ಇದನ್ನೆಲ್ಲ ತೆಗೆದ್ಬಿಟ್ಟು ನಮಗೆ ಲಾಭ ಎಷ್ಟು ಉಳಿತದೆ, ನಮಗೆ ಉಳಿದಿರೋ ಲಾಭದಲ್ಲಿ ನಾವು ವಾಪಸ್ ಕಂತು ಎಷ್ಟು ಕಟ್ಟುತ್ತೀವಿ, ಎಷ್ಟು ವರ್ಷಕ್ಕೆ ಕಟ್ತೀವಿ ಅನ್ನೋದ್ರ ಬಗ್ಗೆ, ಎಷ್ಟು ನಾವು ಮಾರ್ಜಿನ್ ಮನಿನ ಕೊಡ್ತೀವಿ ಅನ್ನೋದ್ರ ಬಗ್ಗೆ ನೀವೇ ಸ್ವತಃ ಒಂದು ಎಸ್ಟಿಮೇಟ್, ಫೈನಾನ್ಷಿಯಲ್ ಎಸ್ಟಿಮೇಟ್ಸ್ ಅನ್ನು ಕೂಡ ಅದ್ರ ಅಲ್ಲಿ ಸಲ್ಲಿಸ್ಬೇಕಾಗತ್ತೆ. ಮತ್ತೆ ಅದ್ರ ಜೊತೆಗೆ ಒಂದು ವಯಬಿಲಿಟಿ ರಿಪೋರ್ಟ್ ಅಂತ ಬರುತ್ತೆ. ವಯಬಿಲಿಟಿ ಅಂತಂದ್ರೆ ಈಗ ನೀವು ಈಗ ಉದಾಹರಣೆಗೆ ಒಂದು ಒಂದು ಊರಲ್ಲಿ ಒಂದು ನೂರು ಮನೆ ಇರ್ತದೆ ಅಂದ್ರೆ ನೂರ್ ಮನೇಲೂ ಕೂಡ ಟೂರಿಸ್ಟ್ ಟ್ಯಾಕ್ಸಿ ಇದ್ರೆ, ಆ ಎಲ್ಲರ ಮನೆಗೂ ಟೂರಿಸ್ಟ್ ಟ್ಯಾಕ್ಸಿ ಇದ್ರೆ ಟ್ಯಾಕ್ಸಿ ಹತ್ತೋರು ಯಾರು, ಅದನ್ನ ಬಳಸೋರು ಯಾರು ಅನ್ನೋದ್ರ ಬಗ್ಗೆ ನಾವು ಕಂಪ್ಲೀಟ್ ವರದಿನ ಕೊಡ್ಬೇಕಾಗತ್ತೆ. ವಯಬಿಲಿಟಿ ಆಫ್ ಪ್ರಾಜೆಕ್ಟ್ ಅಂದ್ರೆ ಈ ಪ್ರಾಜೆಕ್ಟ್ ಸಕ್ಸಸ್ ಆಗುತ್ತಾ, ಸಕ್ಸಸ್ ಆಗಲ್ವಾ ಅನ್ನೋದಕ್ಕೆ ಒಂದಷ್ಟು ದಾಖಲೆಗಳನ್ನ, ರಿಪೋರ್ಟ್ ಅನ್ನ ಸಿದ್ಧಪಡಿಸಿಕೊಡ್ಬೇಕಾಗತ್ತೆ. ಸೊ ಇದು ಹೇಗ್ ನಡೀತದೆ, ತುಂಬಾ ಚೆನ್ನಾಗಿ ನಡೆಯುತ್ತೆ, ಇದರಿಂದ ನಾವು ಹೇಗ್ ಲಾಭ ಮಾಡ್ತೀವಿ ಅನ್ನೋದನ್ನ ಬ್ಯಾಂಕ್ ಮತ್ತು ಸರ್ಕಾರಕ್ಕೆ ಮನವರಿಕೆ ಮಾಡ್ಕೊಡೋದಕ್ಕೋಸ್ಕರ ಆ ರೀತಿ ಒಂದು ವಯಬಿಲಿಟಿ ರಿಪೋರ್ಟ್ ಅನ್ನ ನಾವು ಡಿಟೇಲ್ ಆಗಿ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ಹಾಕ್ಬೇಕಾಗುತ್ತೆ. ಸೊ ಹಾಗಾಗಿ ಸಬ್ಸಿಡಿ ಸಾಲ ಸೌಲಭ್ಯ ಪಡೆಯುವಲ್ಲಿ ಡಿ ಪಿ ಆರ್, ಯೋಜನಾ ವರದಿ, ಪ್ರಾಜೆಕ್ಟ್ ರಿಪೋರ್ಟ್ ನ ಪಾತ್ರ ಪ್ರಮುಖವಾಗಿರ್ತದೆ. ಹಾಗಾಗಿ ಇದ್ರ ಬಗ್ಗೆ ನೀವು ಗಂಭೀರವಾಗಿ ಆ ನೀವು ಯಾರು ಅಪ್ಲೈ ಮಾಡ್ತಾ ಇದ್ರ ಯೋಚನೆ ಮಾಡ್ಬೇಕು. ನಿಮ್ ಪ್ರಾಜೆಕ್ಟ್ ರಿಪೋರ್ಟ್ ಮೇಲೆ ನಿಮ್ ಲೋನ್ ರಿಜೆಕ್ಟ್ ಮತ್ತೆ ಅಕ್ಸೆಪ್ಟ್ ಬಹುತೇಕ ನಿಂತಿರುತ್ತೆ ಅನ್ನೋದು ನಿಮ್ಗೆ ಗಮನ ಇರ್ಲಿ. ನಿಮ್ಗೆ ಈ ತರ P M E G P ಸಂಬಂಧಪಟ್ಟಂಗೆ ಏನಾದ್ರು ನೀವು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಾ, ನಿಮ್ಗೆ ಏನಾದ್ರು ಪ್ರಾಜೆಕ್ಟ್ ರಿಪೋರ್ಟ್ಸ್ ಏನಾದ್ರು ಸಿಗ್ತಾ ಇಲ್ಲ ಅಥವಾ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಮ್ಮ ಡಬ್ಲ್ಯೂ ಡಬ್ಲ್ಯೂ ಡಾಟ್ UdyamaMitra dot ಕಾಮ್ಗೆ visit ಮಾಡಿ ಅಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ಸ್ಗೆ ನೀವು ಅಪ್ಲೈ ಮಾಡ್ಬೋದು. ಅಥವಾ ನಮ್ದು ಫೋನ್ ನಂಬರ್ ಇದೆ nine eight four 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 nine one eight five ಫೋರ್ಗೆ ನೀವು ಕಾಲ್ ಮಾಡಿದ್ರೆ ನಾವೇ ನಿಮಗೆ ಬೇಕಾದಂತ ಯಾವುದೇ ಸುಮಾರು ಸಾವಿರದ ನಾನೂರಕ್ಕೂ ಹೆಚ್ಚು ಪ್ರಾಜೆಕ್ಟ್ಸ್ ಗಳಿಗೆ ನಾವು ನಿಮ್ಗೆ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಸಿದ್ಧಪಡಿಸಿ ಕೊಡ್ತೀವಿ. ನೀವು ನಮ್ಮನ್ನು ಸಂಪರ್ಕ ಮಾಡಿ ನಾವು ಕೊಡ್ತೀವಿ. ಓಕೆ, ಸೊ ಅದಾದ ನಂತರ ನೀವು ಕೆಲವೊಂದು ಬಿಸ್ನೆಸ್ಗಳಿಗೆ ಲ್ಯಾಂಡ್, ನೀವು ಎಲ್ಲಿ ಬಿಸ್ನೆಸ್ ಮಾಡ್ತೀರಾ, ಲ್ಯಾಂಡ್ ಡಾಕ್ಯುಮೆಂಟ್ಸ್ ಅಥವಾ ಶೆಡ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸೊ ಆ ಲ್ಯಾಂಡ್ ನಿಮ್ದು ಸ್ವಂತದ್ದೇ ಆಗಿರ್ಬೇಕು ಅಂತ ಇಲ್ಲ. ತುಂಬಾ ಜನ ಅನ್ಕೊಂಡಿದ್ದಾರೆ ನಮ್ದು ಸ್ವಂತ ಜಾಗ ಇಲ್ಲ, ಸ್ವಂತ ಗೋಡೌನ್ ಇಲ್ಲ, ಹೇಗೆ ನಾವು ಉದ್ಯಮ ಮಾಡೋದು, ನಮ್ಗೆ ಹೇಗೆ ಸಾಲ ಕೊಡ್ತಾರೆ ಅಂತ ಹೇಳಿ. ಇಲ್ಲ, ಬಹುತೇಕ ಕೇಸ್ಗಳಲ್ಲಿ ರೆಂಟ್ ಅಗ್ರಿಮೆಂಟ್, ಬಾಡಿಗೆಯ ಕರಾರು ಮಾಡಿಕೊಟ್ರು ನಾವು ಬ್ಯಾಂಕಿಗೆ ಸಾಕು, ಅವರು ನಿಮಗೆ ಲೋನ್ ಕೊಡ್ತಾರೆ. ಪ್ರೊಪ್ರೈಟರ್ಶಿಪ್ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ. ಸೊ ಆ ಬಿಲ್ಡಿಂಗ್ ಓನರ್ ಅವರೇ ಆಗಿದ್ರೆ ಅವರೇ ಕೊಡ್ಬೋದು, ಅಥವಾ ಬಾಡಿಗೆ ತಗೊಂಡಿದ್ರೆ ಬಾಡಿಗೆ ದಾಖಲೆಗಳನ್ನು ಕೂಡ ನಾವು ಸಲ್ಲಿಸಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಹೈ ಮಾರ್ಜಿನ್ ಅಮೌಂಟ್ ಅನ್ನ ತಗೊಳ್ತೀವಿ, ಮತ್ತೆ ವಿಶೇಷವಾಗಿ ಶೆಡ್ ಶೆಡ್ ಕನ್ಸ್ಟ್ರಕ್ಷನ್ಗೆ ಹೋಗ್ತೀವಿ ಅಂತ ಅಂದ್ರೆ ನಿಮ್ಗೆ ದಾಖಲೆಗಳು ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಹೆಸರಲ್ಲಿದ್ರೆ ಬ್ಯಾಂಕು ಹೆಚ್ಚು ಇಂಟ್ರೆಸ್ಟ್ ಇಂದ ನಿಮ್ಗೆ ಲೋನ್ ಕೊಡೋದಕ್ಕೆ ಮುಂದೆ ಬರ್ತದೆ. ಸೊ ರೆಂಟ್ ಇದ್ರೂ ಕೂಡ ಏನ್ ಸಮಸ್ಯೆ ಇಲ್ಲ, ನೀವು ಸ್ವಂತ ಜಾಗ ಇರ್ಬೇಕು ಅಂತ ಸರ್ಕಾರ ಹೇಳಲ್ಲ. ಆದ್ರೆ ಬ್ಯಾಂಕಿನ ಕೆಲವೊಂದು ಮ್ಯಾನೇಜರ್ಸು ನಿಮ್ಗೆ ಈ ತರದ ಒಂದಷ್ಟು ದಾಖಲೆಗಳನ್ನು ಕೇಳೋ ಪ್ರಯತ್ನ ಮಾಡ್ಬೋದು. ಸೊ ಹಾಗಾಗಿ ನಿಮ್ಗೆ ಇಷ್ಟೇ ಜಾಗ ಬೇಕು ಅನ್ನುವ ಯಾವ ಕಟ್ಟುಪಾಡುಗಳು ಕೂಡ ಇಲ್ಲ. ಅದ್ರ ಜೊತೆಗೆ ನಿಮ್ಗೆ ಬಿಸ್ನೆಸ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ಸ್ ಸೊ ನೀವು ಮಾಡಿಸಿದ್ರೆ ವೆಲ್ ಅಂಡ್ ಗುಡ್. ಈ ಉದ್ಯಮ ರಿಜಿಸ್ಟ್ರೇಷನ್ ಮಾಡಿಸ್ಬೋದು, M S M E certificates ಮಾಡಿಸ್ಬೋದು, ಅಥವಾ ಮಾಡಿಸ್ಲಿಲ್ಲ ಅಂದ್ರೆ ಏನು ಪ್ರಯತ್ನ ಇಲ್ಲ. ಜಿ ಎಸ್ ಟಿ ಏನ್ ಕಂಪಲ್ಸರಿ ಇಲ್ಲ. ನಿಮ್ದು ಮುಂದೆ ಬಿಸ್ನೆಸ್ ಲಾಂಚ್ ಆದ್ಮೇಲೂ ಕೂಡ ನೀವು ಅದನ್ನ ಜಿ ಎಸ್ ಟಿನ ಅಪ್ಲೈ ಮಾಡ್ಕೋಬಹುದು. ಈಗ ಪ್ರಾರಂಭದಲ್ಲಿ ಏನ್ ಜಿ ಎಸ್ ಟಿ ಅವಶ್ಯಕತೆ ಇಲ್ಲ. ಸರ್ಟಿಫಿಕೇಟ್, ರೂರಲ್ ಸರ್ಟಿಫಿಕೇಟ್, ಗ್ರಾಮೀಣ ಜನಸಂಖ್ಯಾ ಪ್ರಮಾಣ ಪತ್ರ. ಸೊ ಇದು ಇಂಪಾರ್ಟೆಂಟ್ ಸರ್ಟಿಫಿಕೇಟ್. ಇದನ್ನ ನಿಮ್ಮ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಕೊಡ್ತಾರೆ, ಅಥವಾ ನಿಮ್ಮ ನಾಡ ಕಚೇರಿಯಲ್ಲೂ ಕೂಡ ನೀವು ಅರ್ಜಿ ಹಾಕಿ ತಗೋಬಹುದು. ಸೊ ಈ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಿದ್ರೆ ಮಾತ್ರ ನಿಮಗೆ ಹತ್ತು ಪರ್ಸೆಂಟ್ ಸಬ್ಸಿಡಿ ಸಿಗ್ತದೆ ಹೆಚ್ಚುವರಿಯಾಗಿ. ಯಾರು ಈ ಸರ್ಟಿಫಿಕೇಟ್ ಅನ್ನು ಕೊಡಲ್ಲ, ಈ ಹತ್ತು ಪರ್ಸೆಂಟ್ ನಿಮಗೆ ಸಬ್ಸಿಡಿ ಬರಲ್ಲ. ನೀವು ಒಂದು ಹತ್ತು ಲಕ್ಷ ಲೋನ್ ಮಾಡಿದ್ರೆ ಒಂದು ಲಕ್ಷ ಸಬ್ಸಿಡಿ ಬರೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಈ ರೂರಲ್ ಸರ್ಟಿಫಿಕೇಟ್, ಜನಸಂಖ್ಯೆ ಪ್ರಮಾಣ ಪತ್ರ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಇದನ್ನ ನಿಮ್ ಗ್ರಾಮ ಪಂಚಾಯತಿ ಅಥವಾ ನಾಡ ಕಚೇರಿಯಲ್ಲಿ ನೀವು ತಗೋಬಹುದು. ನಗರ ಪ್ರದೇಶದವರಿಗೆ ಇದ್ರ ಬರೋದಿಲ್ಲ. ಸೊ ಹಾಗಾಗಿ ಅದರ ಅವಶ್ಯಕತೆ ಬೀಳೋದಿಲ್ಲ ನಗರ ಪ್ರದೇಶದವರಿಗೆ. ಗ್ರಾಮದಿಗೆ ವಿಶೇಷವಾಗಿ ನಮ್ಗೆ ಇನ್ಶೂರೆನ್ಸ್ ಪಾಲಿಸೀಸ್, ಯಾವ್ದಾದ್ರೂ ಒಂದೆರಡು ಇನ್ಶೂರೆನ್ಸ್ ಪಾಲಿಸಿನ ನೀವು ಮಾಡಿಸಿದ್ರೆ, ನೀವು ಎಷ್ಟು ಲಕ್ಷದ ಮಾಡಿಸ್ತೀರೋ ಎಷ್ಟು ಸಾವಿರದ ಮಾಡಿಸ್ತೀರೋ ಅದು ಕೌಂಟ್ ಅಲ್ಲ, ಒಂದು ಎರಡು ಇನ್ಶೂರೆನ್ಸ್ ಪಾಲಿಸಿಗಳು ಇದ್ರೆ ಒಳ್ಳೆಯದು. ಸೊ ಈ ಪೋಸ್ಟ್ ಆಫೀಸಲ್ಲಿ ಬರ್ತದೆ ಅಥವಾ ಬ್ಯಾಂಕಲ್ಲೇ ಒಂದು ಮುನ್ನೂರು ರೂಪಾಯಿ ಹನ್ನೆರಡು ರೂಪಾಯಿ ಈ ಥರದ ಇನ್ಶೂರೆನ್ಸ್ ಬರುತ್ತೆ. ಆ ಥರದ ಒಂದು ಎರಡು ಇನ್ಶೂರೆನ್ಸ್ ಪಾಲಿಸಿ ಅರ್ಜಿ ಸಲ್ಲಿಸೋರ ಹೆಸರಲ್ಲಿ ಇದ್ರೂ ಕೂಡ ನಿಮ್ಗೆ ಅನುಕೂಲ ಆಗ್ತದೆ. ಸೊ ಇದ್ರ ಬಗ್ಗೆ ಇದರಲ್ಲಿ ಏನಾದ್ರು ನಿಮ್ಗೆ ಗೊಂದಲಗಳಿದ್ರೆ, ಡೌಟ್ಸ್ಗಳಿದ್ರೆ ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ನೀವು ಮೆಸೇಜ್ ಅನ್ನು ಹಾಕಿ, ನಾವು ಅದಕ್ಕೆ ಉತ್ತರ ಕೊಡೋ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ನಮ್ಮ ಈ ಚಾನಲ್ಗೆ ಯಾರು ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಖಂಡಿತವಾಗ್ಲೂ ಈಗಲೇ ಈ ಕ್ಷಣ ಸಬ್ಸ್ಕ್ರೈಬ್ ಆಗೋಕ್ಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಫೈನಾನ್ಷಿಯಲ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಡಬೇಕು. ಫೈನಾನ್ಷಿಯಲ್ ಡಾಕ್ಯುಮೆಂಟ್ಸ್ ಯಾವ್ದು ಕೊಡ್ತೀರಾ? Bank passbook, account details. Bank passbook ಮತ್ತು ಅಕೌಂಟ್ ಡೀಟೇಲ್ಸ್ ಅನ್ನು ಕೊಡ್ಬೇಕಾಗುತ್ತೆ. ಯಾಕೆ? ಫಾರ್ ಲೋನ್ ಡಿಸ್ಬರ್ಸ್ಮೆಂಟ್, ನಿಮ್ಮ ಲೋನ್ ಅನ್ನ ಅವರು ರಿಲೀಸ್ ಮಾಡೋದಕ್ಕೆ, ಹಣ ಹಾಕೋದಕ್ಕೆ ಬ್ಯಾಂಕ್ ಪಾಸ್ಬುಕ್ ಅನ್ನ, ಅಕೌಂಟ್ ಡೀಟೇಲ್ಸ್ ಅನ್ನ ಕೇಳ್ತಾರೆ. ನಿಮ್ದು ಹಿಂದೆ ಎಷ್ಟು ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ ನೋಡೋದಕ್ಕಲ್ಲ, ಅಥವಾ ನಿಮ್ದು ಶೂನ್ಯ ಬ್ಯಾಂಕ್ ಐನೂರು ರೂಪಾಯಿ ನಿಮಗೆ ಚಾರ್ಜ್ ತಗೊಳುತ್ತೆ, ಒಂದ್ ಸಾವಿರ ತಗೊಳುತ್ತೆ ಕೆಲವೊಂದು, ಅಥವಾ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಇದ್ರೂ ಕೂಡ ನಿಮಗೆ ಯಾವುದೇ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಮಾಡೋದಿಲ್ಲ. ನಿಮಗೆ ಬ್ಯಾಂಕ್ ಪಾಸ್ಬುಕ್ ಮತ್ತೆ ಅಕೌಂಟ್ ಡೀಟೇಲ್ಸ್ ಕೊಟ್ರೆ ಸಾಕು. ಇನ್ನು ಕೆಲವರು ನಾವು ಸಾಲ ತಗೋಬೇಕು, ನಮ್ದು ಇನ್ಕಮ್ ಟ್ಯಾಕ್ಸ್ ಇಲ್ಲ, ನಾವು I T R ಮಾಡಿಸಿಲ್ಲ ಅಂತ ಹೇಳ್ತಾರೆ. ಸೊ ನೀವು ಹೊಸ ಉದ್ಯಮನ ಪ್ರಾರಂಭ ಮಾಡ್ಬೇಕಾಗಿರೋದ್ರಿಂದ I T R ಸಹಜವಾಗಿ ತುಂಬಾ ಜನರ ಹತ್ರ ಇರಲ್ಲ. ಸೊ I T R ಇದ್ರೆ ವೆಲ್ ಅಂಡ್ ಗುಡ್, ನೀವು ಸಬ್ಮಿಟ್ ಮಾಡ್ಬೋದು. ಸೊ I T R ಇಲ್ಲ ಅಂದ್ರೆ ಅದಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಮುಂದೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಮ ಇನ್ಕಮ್ ಅನ್ನ ನೀವು ಡಿಕ್ಲೇರ್ ಮಾಡ್ಕೋಬಹುದು. ಬಟ್ I T R ಈ ಸಬ್ಸಿಡಿ ಲೋನ್ ಕೊಡೋದಕ್ಕೆ ಯಾವುದೇ ರೀತಿಯ ತೊಂದರೆಯನ್ನ ಮಾಡಲ್ಲ. ಅದಾದ ನಂತರ ಇನ್ನೊಂದು ಇಂಪಾರ್ಟೆಂಟ್, ನಾವೆಲ್ಲರೂ ಫೈನಾನ್ಷಿಯಲ್ ಸೆಕ್ಟರ್ ಇರುವಂತವ್ರು ಯೋಚನೆ ಮಾಡ್ಬೇಕಾಗಿರೋದು CIBIL score, CIBIL score report. So ಆ ಸಿಬಿಲ್ ಸ್ಕೋರ್ ಮಾತ್ರ ಕಡ್ಡಾಯವಾಗಿ ಎಲ್ಲ ಏನು ಅರ್ಜಿಯನ್ನು ಸಲ್ಲಿಸ್ತಾರೆ ಅವ್ರದ್ದೆಲ್ಲರದು ಕೂಡ ಚೆನ್ನಾಗಿರ್ಬೇಕಾಗುತ್ತೆ. ಸಿಬಿಲ್ ಸ್ಕೋರ್ ಇಂಪಾರ್ಟೆಂಟ್ ರೋಲ್ ವಹಿಸುತ್ತೆ. ಸೊ ಹಾಗಾಗಿ ನೀವು ಸಿಬಿಲ್ ಸ್ಕೋರ್ ಬಗ್ಗೆ ಗಮನ ಹರಿಸಿದ್ರೆ ಸಾಕು. ನಿಮ್ದು ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, ಇನ್ನು ಬಾಕಿ ಇರ್ತಕ್ಕಂಥ ಎಲ್ಲ ದಾಖಲೆಗಳು ನಿಮ್ಮ ಮನೆಯ ಗಾಡ್ರೇಜ್ ಬೀರುವಲ್ಲೋ, ಕಪಾಟ್ನಲ್ಲೋ, ಯಾವ್ದೋ ಕಿಟಕಿಯಲ್ಲೋ ಬಿದ್ದಿರ್ತಕ್ಕಂಥ ದಾಖಲೆಗಳಿವೆ ಅಲ್ವಾ? ಇಷ್ಟು ದಾಖಲೆಗಳನ್ನ ನೀವು ಕೊಡ್ಬೋದು. ಅದ್ರ ಜೊತೆಗೆ ನೀವೇನ್ ಪರ್ಚೇಸ್ ಮಾಡ್ತೀರಾ, ವಿಶೇಷವಾಗಿ ಸರ್ವಿಸ್ ಸೆಕ್ಟರ್ ಆಗ್ಲಿ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಆಗ್ಲಿ, ನೀವು ಯಾವ ಮೆಷಿನರೀಸ್ ಗಳನ್ನ ಖರೀದಿ ಮಾಡ್ತೀರಾ, ಯಾವ ಇಕ್ವಿಪ್ಮೆಂಟ್ಸ್ ಅನ್ನ ಖರೀದಿ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಒಂದು ಆ, ಒಂದು ವೆರಿಫೈಡ್ ಸಪ್ಲೈಯರ್ ಹತ್ರ ನೀವು ಒಂದು ಕೊಟೇಶನ್ ಅನ್ನ ಸಿದ್ಧಪಡಿಸಿ ಇಟ್ಕೊಳ್ಳೋದು ಕೂಡ ಆ, ನಿಮ್ಗೆ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ನಿಮ್ಮ ಅಡ್ರೆಸ್ ಪ್ರೂಫ್ ಮತ್ತೆ ಬಿಸ್ನೆಸ್ ಪ್ರಿಮಿಸಿಸ್ ಅನ್ನ ಕನ್ಫರ್ಮೇಶನ್ ಮಾಡೋದಕ್ಕೋಸ್ಕರ ನಿಮ್ದು ಏನಾದ್ರು ಎಲೆಕ್ಟ್ರಿಸಿಟಿ ಬಿಲ್ಸ್, ವಾಟರ್ ಬಿಲ್ಸ್ ಅಥವಾ ಟ್ಯಾಕ್ಸ್ ಕಟ್ಟಿರ್ತಕ್ಕಂತಹ ಬಿಲ್ಗಳನ್ನ ಕೊಡ್ಬೇಕಾಗತ್ತೆ. ಸೊ ಸೊ ಈ ತರದ ಒಂದಷ್ಟು ಅದ್ರ ಜೊತೆ ಕೆಲವೊಂದು ಅಫಿಡವಿಟ್ಸ್ ಬರುತ್ತೆ. ಅಂದ್ರೆ ನಿಮ್ಗೆ ಬಿಸ್ನೆಸ್ ರಿಲೇಟೆಡ್ ಅಫಿಡವಿಟ್ಸ್ ಅನ್ನ ನೀವು ಕೊಡ್ಬೇಕಾಗತ್ತೆ. ಸೊ ಅದ್ರ ಜೊತೆಗೆ ಒಂದಷ್ಟು ಅದರ್ ಡಾಕ್ಯುಮೆಂಟ್ಸ್. ಸೊ ಏನು ಅದರ್ ಡಾಕ್ಯುಮೆಂಟ್ಸ್ ಅಂತ ಹೇಳಿದ್ರೆ ಅವರ ಎಜುಕೇಶನ್ ಕ್ವಾಲಿಫಿಕೇಶನ್. ಸೊ ಏನು ಓದಿದ್ದಾರೆ? ಸೊ ನಿಮ್ಗೆ ಗೊತ್ತಿರಲಿ, ಎಂಟನೇ ತರಗತಿ ಒಳಗಿರ್ತಕ್ಕಂಥವ್ರಿಗೆ ಒಂದು ಲೋನು ಒಂದು ಸಬ್ಸಿಡಿ ಇದೆ. ಎಂಟನೇ ತರಗತಿ ನಂತರದವರಿಗೆ ಒಂದು ರೀತಿಯ ಲೋನು ಒಂದು ರೀತಿಯ ಸಬ್ಸಿಡಿ ಇದೆ. ಸೊ ಅಂದ್ರೆ ನೀವು ಮೋರ್ ದೆನ್ ಟೆನ್ ಲ್ಯಾಕ್ ತಗೋಬೇಕು ಅಂತ ಹೇಳಿದ್ರೆ ನೀವು ಎಂಟನೇ ತರಗತಿ ಕಡ್ಡಾಯವಾಗಿ ಪಾಸ್ ಆಗಿರ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಅಂದ್ರೆ ಎಜುಕೇಶನ್ ಸರ್ಟಿಫಿಕೇಟ್ ಎಂಟನೇ ತರಗತಿ ಹತ್ತು ಲಕ್ಷದ ಮೇಲೆ ಹೋಗ್ಬೇಕು ಅಂತಂದ್ರೆ ನಿಮಗೆ ಕಡ್ಡಾಯವಾಗಿ ಆ, ಎಂಟನೇ ತರಗತಿನ ಪಾಸ್ ಆಗಿರ್ಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಈ ಬಿಸ್ನೆಸ್ ಮಾಡ್ತೀರಾ ಅಂದ್ರೆ ಅದರಲ್ಲಿ ನಿಮ್ಗೆ ಏನ್ ಎಕ್ಸ್ಪೀರಿಯನ್ಸ್ ಇದೆ, ಆ ತರದ ಒಂದಷ್ಟು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ ಇದ್ರೆ ನೀವು ಆ ತರದ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ ಕೂಡ ಸಬ್ಮಿಟ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ ಲೋಕಲ್ ಬಾಡೀಸ್ ಅಂದ್ರೆ ಗ್ರಾಮ ಪಂಚಾಯತಿನೋ, ಆ, ನಗರಸಭೆನೋ, ಪುರಸಭೆಯಿಂದ ನೀವೇನ್ ಬಿಸ್ನೆಸ್ ಮಾಡ್ತೀರಾ ಅದಕ್ಕೊಂದು ಲೈಸೆನ್ಸ್ ಅನ್ನು ಕೂಡ ನೀವು ಆ, ಪಡಿಬೇಕಾಗತ್ತೆ. ಲೈಸೆನ್ಸ್ ಕೂಡ ನೀವು ಪಡೆದು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಅದ ಈ- ಈ ರೀತಿಯ ಒಂದಷ್ಟು ಆ, ಪ್ರಮುಖ ದಾಖಲೆಗಳನ್ನ ಸರ್ಕಾರ ಮತ್ತು ಬ್ಯಾಂಕ್ ಕೇಳುತ್ತೆ. ಇದೆಲ್ಲ ಇದೆಲ್ಲ ಪ್ರಾಯಶಃ ತೊಂಬತ್ ತೊಂಬತ್ತರಷ್ಟು ಜನಗಳ ಹತ್ರ ಇವೆಲ್ಲ ದಾಖಲೆ ಇಳಿದಾವೆ. ಮತ್ತೆ ಈ ದಾಖಲೆಗಳು ಇಲ್ದಿದ್ರೆ ನೀವು ಸಿದ್ಧಪಡಿಸಿ ಕೊಡೋಂಥದ್ದೇನು ತುಂಬಾ ಕಷ್ಟದ ಕೆಲಸ ಅಲ್ಲ. ಹಾಗಾಗಿ ನಾನ್ ಹೇಳೋ ಏನಕ್ಕೆ ಈ ವಿಷಯನ ಹೇಳೋದಕ್ಕೆ ಹೊರಡ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲರೂ ಕೂಡ ಇದಕ್ಕೆ ಎಲಿಜಿಬಲ್ ಇದ್ದೀರಾ. ಎಲ್ಲರೂ ಕೂಡ ಸಬ್ಸಿಡಿ ಸಾಲ ಸೌಲಭ್ಯಗಳಿಗೆ ಅರ್ಜಿ ಹಾಕೋದಕ್ಕೆ ಅವಕಾಶ ಇದೆ. ದಯವಿಟ್ಟು ಸರ್ಕಾರ ಕೊಟ್ಟಿರೋ ಸೌಲಭ್ಯಗಳನ್ನ ಬಳಸ್ಕೊಳ್ಳಿ, ನೀವು ಲಾಭ ಮಾಡ್ಕೊಳ್ಳಿ, ನೀವು ಉದ್ಯಮ ಪ್ರಾರಂಭ ಮಾಡಿ, ನೀವು ಎಸ್ಟಾಬ್ಲಿಷ್ಮೆಂಟ್ ಆಗಿ ಅನ್ನೋದನ್ನ ಈ ಮೂಲಕ ನಾನು ಮತ್ತೊಮ್ಮೆ ಕರೆ ಕೊಡ್ತಾ ಇದ್ದೀನಿ. ಇದಾದ ನಂತರ ಎಲಿಜಿಬಿಲಿಟಿ ಕ್ರೈಟೀರಿಯಾಸ್. ಸೊ ಏನೇನು ಎಲಿಜಿಬಿಲಿಟಿ ಇದೆ, ಯಾರ್ಯಾರು ತಗೋಬಹುದು, ಎಷ್ಟು ಲಕ್ಷ ದುಡ್ಡಿದ್ದವ್ರು ತಗೋಬಹುದು, ಆ, ಸರ್ಕಾರಿ ನೌಕರು ಇರ್ತಾರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ತಗೋಬೋದಾ ತಗೋಬಾರ್ದಾ, ಸೊ ಈ ತರದೆಲ್ಲ ತುಂಬಾ ಮಾಹಿತಿಗಳನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈ ಎಲ್ಲ ದಾಖಲೆಗಳು, ಈ ಎಲ್ಲ ಮಾಹಿತಿಗಳು ಈಗ ಸದ್ಯಕ್ಕೆ ಇರ್ತಕ್ಕಂತಹ ಸರ್ಕಾರದ ನಿಯಮಗಳು, ಬ್ಯಾಂಕಿಂಗ್ ನಿಯಮಗಳ ಪ್ರಕಾರ ಬಹುತೇಕ ಈ ದಾಖಲೆಗಳು ನಾವು ಸಲ್ಲಿಸ್ಬೋದು. ಮತ್ತೆ ಇದು ಹೇಗೆ ಅಂದ್ರೆ ಕಾಲ ಕಾಲಕ್ಕೆ ದಾಖಲಾತಿಗಳನ್ನು ಸಲ್ಲಿಸ್ತಕ್ಕಂಥ ಪ್ರಕ್ರಿಯೆಗಳು ಮತ್ತೆ ದಾಖಲೆಗಳ ಪದ್ಧತಿಗಳು ಚೇಂಜ್ ಆಗ್ತಾ ಹೋಗ್ತವೆ. ಹೊಸ ಗೈಡ್ ಲೈನ್ ಬಂದಾಗ ಮತ್ತೆ ಬೇರೆ ಡಾಕ್ಯುಮೆಂಟ್ಸ್ ಅನ್ನು ಕೇಳ್ಬೋದು. ಸೊ ಮತ್ತೆ ಅಪ್ಡೇಟ್ ಬಂದಾಗ ಕೊಡ್ಬೋದು. ಹಾಗಾಗಿ ನೀವು ಅರ್ಜಿಯನ್ನ ಸಲ್ಲಿಸೋದಕ್ಕಿಂತ ಮುಂಚೆ ನಿಮ್ಗೆ ಯಾರಾದ್ರೂ ಕನ್ಸಲ್ಟೆಂಟ್ಗಳ ಪರಿಚಯ ಇದ್ರೆ ಅವ್ರ ಜೊತೆಗೆ ಸಮಾಲೋಚನೆ ಮಾಡಿ ಈಗ ಯಾವ ದಾಖಲೆಗಳು ಬೇಕು ಅನ್ನೋದ್ರ ಬಗ್ಗೆ ನೀವು ಡಿಸ್ಕಷನ್ ಮಾಡ್ಬೋದು. ಮತ್ತೆ ಸಂಬಂಧಪಟ್ಟ ಇಲಾಖೆಗೂ ಕೂಡ ನೀವು ಭೇಟಿ ಮಾಡ್ಬೋದು ಅನ್ನೋದನ್ನ ಈ ಮಾಹಿತಿಯಲ್ಲಿ ತಿಳಿಸಿ. ಇದು ಮನರಂಜನಾ ವಾಹಿನಿ ಅಲ್ಲ, ಬದುಕು ಬದಲಾಯಿಸುವ ವಾಹಿನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಏನ್ ಡೌಟ್ಸ್ ಇದೆ ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. Thank you.